ಸಾರಾ ಗೋವಿಂದ್ ಸರ್ ಕೂಡ ಬಿಡ್ಸಕ್ ಬಂದಿದ್ರು, ಅವ್ರಿಗೂ ಕೂಡ
ಇಲ್ಲ ಇಲ್ಲ ಸರ್, ಈ ವಿಚಾರ
ಸರ್
ಇಲ್ಲ ಇಲ್ಲ, ಇಲ್ಲಿ ಇಲ್ಲಿ
ಅದು ನಿಮ್ ಕ್ಲಾರಿಟಿ.
ಅವರೇ ಕ್ಲಾರಿಫೈ ಮಾಡ್ತಾರೆ.
ಸರಿ ಸರ್.
ಆ ಇನ್ಸಿಡೆಂಟ್ ಆಗೋ ಜಾಗದಲ್ಲಿ ನಾನು ಇರಲೇ ಇಲ್ಲ. ಆಲ್ರೆಡಿ ನಾನು ಬಂದು ಮಲಗ್ಬಿಟ್ಟಿದ್ದೆ.
ಅದೇ ನಿಮ್ ಕ್ಲಾರಿಟಿ ಸರ್, ನಮಗ್ ಗೊತ್ತಿರೋದು ನಾವು ಕೇಳ್ತೀವಿ.
ನಾನು ಆ ಜಾಗದಲ್ಲಿ ಇರಲಿಲ್ಲ, ಯಾಕೆಂದ್ರೆ ಆ ವಿಷಯ ನಾನು ಮಾತಾಡಲ್ಲ, ಆ ಮನುಷ್ಯನ ಬಗ್ಗೆ ಮಾತಾಡ್ತೀನಿ ಆಮೇಲೆ. ಬಟ್ ಆ ಜಾಗದಲ್ಲಿ ನಾನು ಇರಲೇ ಇಲ್ಲ, ನಾನು ಆಲ್ರೆಡಿ ಬಂದ್ಬಿಟ್ಟಿದ್ದೆ ಊಟ ಮಾಡ್ಕೊಂಡು.
ಮಾಹಿತಿ ಪ್ರಕಾರ ನಾವು ಕೇಳಿರೋ ಮಾಹಿತಿ ಪ್ರಕಾರ ಸುರೇಶ್ ಸರ್ಗೂ ಕೂಡ ಒಂದು ಏಟ್ ಬಿದ್ದಿದೆ.
ಅದು ಹೋಗೋದು ಬೇಡ.
ಬಿದ್ದಿದೆ, ಅವ್ರಿಗೆ ಬಿದ್ದಿದೆ.
ಸರ್, ನಾವು ಕೇಳಿರೋ ಮಾಹಿತಿ ಪ್ರಕಾರ ಸುರೇಶ್ ಸರ್ಗೂ ಕೂಡ ಏಟ್ ಬಿದ್ದಿದೆ ಅಂತ. ಅದಾದ್ರು, ಸರಿ.
ಹಾಂ, ನಿಜ, ಏಟ್ ಬಿದ್ದು ನಿಜ ಸರ್. ಏಟ್ ಸ್ವಲ್ಪ ಏಟ್ ಬಿತ್ತು, ಸ್ವಲ್ಪ ನಮಗೆ ಮೇನೇರು ಅದು ಕೇಳಕ್ ಹೋಗಿಲ್ಲ.
ಬಚಾವಾದ.
ಇಂಡಸ್ಟ್ರಿ ಸಂಬಂಧಪಟ್ಟ ಜಗಳನೇ ಅಲ್ಲ ಸರ್ ಅದು. ಇಂಡಸ್ಟ್ರಿ ಮಾತುಕತೆ ನಾವು ಏನೂ ಆಡಿಲ್ಲ, ಬೈಲ ಚರ್ಚೆ ಆಗಿಲ್ಲ, ಇನ್ಯಾವ್ದ್ರ ಮಾತುಕತೆ ನಾವು ಆಡಿಲ್ಲ.
ಆ ವಿಚಾರವಾಗಿ ಮತ್ತೆ ಚೇಂಬರ್ ಅಲ್ಲಿ ಯಾಕೆ ಸರ್ ಇವತ್ತು ಇದಕ್ಕೆ ಕ್ಲಾರಿಟಿ ಕೊಡ್ತಾ ಇರುವಂತದ್ದು? ವೈಯಕ್ತಿಕ ಜಗಳಕ್ಕೆ ಚೇಂಬರ್ ನಲ್ಲಿ ಕ್ಲಾರಿಟಿ ಕೊಡುವಂತ ಅನಿವಾರ್ಯ ಏನಿತ್ತು
ಸರ್? ನೀವು ಮೀಟಿಂಗ್ ಕರಿಬೇಕಂತ ಹೇಳ್ಬೇಕು, ಪತ್ರಿಕೆ ಎಲ್ಲಿ ಕರಿಬೇಕಾಗಿತ್ತು ಸರ್ ನಿಮಗೆ? ಎಲ್ಲಿ ಕರಿಬೇಕಾಯ್ತು ಹೇಳಿ ಮೀಟಿಂಗ್?
ಫಿಲ್ಮ್ ಚೇಂಬರ್ ನಲ್ಲಿ ಕ್ಲಾರಿಟಿ ಕೊಡಬೇಕಾದಂತ ಅನಿವಾರ್ಯ ಏನಿತ್ತು?
ಸರ್ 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 ವಾಣಿಜ್ಯ ಮಂಡಳಿಯಲ್ಲಿ ನಾವು ಇಲ್ಲಿಂದ VC ಮೀಟಿಂಗ್ನ ಕಾರಣಾಂತರ ಕ್ಯಾನ್ಸಲ್ ಮಾಡಿದ್ವಿ, ಹೋದ್ಮೇಲೆ ಕ್ಯಾನ್ಸಲ್ ಮಾಡಿದ್ವಿ, ಅರ್ಥ ಮಾಡ್ಕೊಳ್ಳಿ.
ಗೋವಾದಲ್ಲಿ EC meeting ಮಾಡಬೇಕು ಅಂತ
ಇಲ್ಲ, ಅದು ಅದಕ್ಕೆ ಕ್ಯಾನ್ಸಲ್.
ಬೈಲ ಬಗ್ಗೆ ನೀವ್ಯಾಕೆ ಮಾತಾಡ್ತೀರಾ ಸರ್?
ನೀವು ಹೋಗಿರಂತೆ.
ಅಲ್ಲ, ಬೈಲ ಬಗ್ಗೆ ನೀವ್ಯಾಕೆ ಮಾತಾಡ್ತೀರಾ?
ಸರ್ ಈಗ
ನಿಮ್ಗೆ ಏನ್ ಬೇಕು ಅಷ್ಟೇ ಪ್ರಶ್ನೆ ಕೇಳಿ, ಬೈಲ ಬಗ್ಗೆ ಮಾತಾಡ್ಬೇಡಿ ನೀವು.
ಇಲ್ಲ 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 ಸರ್, ಸರ್ ಈಗ ಸರ್
ಸರ್, ಬೈಲಾ ತಿದ್ದುಪಡಿ ವಿಚಾರಕ್ಕೆ ಆ ವ್ಯಕ್ತಿ ನಿಮ್ಮ ಮೇಲೆ
ಮಾತಾಡ್ತೀನಿ ಸರ್. ಆನ್ಸರ್ ಮಾಡ್ತೀನಿ
ಸರ್, ಬೈಲಾ ತಿದ್ದುಪಡಿ ಯಾಕೆ ಬೇಕು ಸರ್?
ಮಾತಾಡಕ್ ಬಿಡ್ರಿ, ಬಿಡಿ, ಮಾತಾಡಕ್ ಬಿಡಿ.
ಸರ್ ಈಗ
ಅವ್ರು ಆರೋಪ ಮಾಡ್ತಾರೆ.
ಮಾತಾಡಕ್ ಬಿಡಿ.
ಸರಿ ಸರ್, ಒಂದೇ ನಿಮಿಷ. ಅವ್ರು ಆರೋಪ ಮಾಡ್ತಿರ್ತಕ್ಕಂಥದ್ದು ಇಷ್ಟೇನೆ, ಚೇಂಬರ್ಗೆ ಯಾರು ಹೊಸಬರು ಬರಬಾರ್ದು, ಅದಕ್ಕೋಸ್ಕರ ಬೈಲಾ ತಿದ್ದುಪಡಿ ಮಾಡ್ತಾ ಇದ್ದಾರೆ ಅನ್ನೋದು ಅವರ ಆರೋಪ.
ಏನು?
ಒಂದ್ ವಿಷಯ, ಒಂದ್ ನಿಮಿಷ ಆಯ್ತಾ? ಅಂತ ಪ್ರಶ್ನೆ ಅವರಿಂದ ಬಂದಾಗ ನಾವು ಅದನ್ನ ಕೇಳಬಾರ್ದು ಅನ್ನೋಂಥದ್ದು ಎಷ್ಟು?
ನಾನ್ ಕೇಳ್ತಿರೋದು ಇಷ್ಟೇ.
ಮತ್ತೆ ಬೈಲಾ ತಿದ್ದುಪಡಿ ನಿಮ್ಗೆ ಯಾಕೆ ಅಂದ್ರೆ?
ಇರಿ ಸರ್, ನಾನು ಹೇಳೋದು ಅವ್ರ ಪ್ರಶ್ನೆಗೆ ನಾನು ಉತ್ತರ ಕೊಡ್ಬೇಕಾ ಬೇಡವಾ? ಅವ್ರ ಪ್ರಶ್ನೆಗೆ ನಾನು ಉತ್ತರ ಕೊಡ್ಬೇಕಾ ಬೇಡವಾ? ಎಲ್ಲ ನೀವೇ ಮಾತಾಡ್ತಾರೆ, ನಾವೇನ್
ಸರ್ ಈಗ ಸರ್ ಸರ್ ಈಗ ಒಂದು ನಿಮಿಷ, ಒಂದು ನಿಮಿಷ ಕೊಡಿ.
ಮಾಡೋರ್ಗು ತಡೀರಿ. ಸ್ವಲ್ಪ ಇರಿ, ನಿಮ್ಗೂ ಸ್ವಲ್ಪ ಸ್ವಲ್ಪ ಇರಿ ಸರ್, ಪೇಷನ್ಸ್ ಇಂದ ನೀವು ಇರಿ, ನಾನು ಮಾತಾಡ್ತಾ ಇದ್ದೀನಿ ಈಗ.
ಸರ್
ಇಷ್ಟು ವರ್ಷ ಕೊಟ್ಟಿದ್ದೀವಿ ಸರ್, ಈಗಲೂ ಕೊಡ್ತಾ ಇದ್ದೀವಿ.
ಸರ್
ಸ್ವಲ್ಪ
ಇಲ್ಲ.
ಮಾತಾಡಕ್ಕೆ ಬಿಡ್ತೆ.
ಇಲ್ಲ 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 ಮಾತಾಡಿ ಸರ್.
ನೀವು ಮಾತಾಡಕ್ಕೆ ಬಿಡಿಲ್ಲ, ನೀವು ಏನ್ ಆನ್ಸರ್
ಸರ್ ಈಗ ಸರ್ ಈಗ ಅವರು ಆ ಥರ ಏನೋ ಇದ್ರೆ ನಾನೇ ಕ್ಷಮೆ ಕೇಳಿದೆ. ಅವ್ರು ಹಂಗೆ ಹೇಳಿಲ್ಲ ಸರ್, ಇದ್ರ ಬಗ್ಗೆ ಹೇಳಕ್ ಬಂದ್ರು ಹೊರತು. ಸರ್, ನಿಮ್ಗೆ ಎಲ್ಲ ಅಧಿಕಾರ ಇದೆ ಸರ್. ನೀವು ಹೇಳೋ ಕೇಳೋ ಒಂದೊಂದು ಪ್ರಶ್ನೆಗೂ ಎಲ್ಲ ಅಧಿಕಾರ ಇದೆ. ಪತ್ರಿಕೋದ್ಯಮಕ್ಕೆ ಪತ್ರಿಕಾ ಸ್ವಾತಂತ್ರ್ಯ ಇದೆ, ಅದಕ್ಕೆ ನಾನು ಗೌರವ ಕೊಡ್ತೀನಿ ಸರ್. ಡ್ಯೂ ರೆಸ್ಪೆಕ್ಟ್ ಹೇಳ್ತೀನಿ ಸರ್. ಏನೋ ಮನಸ್ಸು ನೋವು ಕ್ಷಮಿಸ್ಬಿಡಿ ಸರ್. ಯಾವತ್ತಾಗಿದ್ದು ಚರ್ಚೆ ಆಗಿರಲಿಲ್ಲ, ಅದ್ರ ಬಗ್ಗೆ ಒಂದು ನಿಮಿಷ ಅವ್ರು ಮಾತಾಡ್ತಾರೆ.